Mysuru ಎಂದರೆ ಸಂಸ್ಕೃತಿ, Mysuru ಎಂದರೆ ಪರಂಪರೆ, Mysuru ಎಂದರೆ ಪಾರಂಪರಿಕ ಕಟ್ಟಡಗಳು. ಈ ರೀತಿಯಾದ ಅನೇಕ ವಸ್ತುಗಳನ್ನು, ವಿಭಿನ್ನ ಜನತೆಯನ್ನು ಮೈಸೂರಿನಲ್ಲಿ ಕಾಣ್ಬೋದಾಗಿದೆ. ಅದೇ ನಿಟ್ಟಿನಲ್ಲಿ ಸಾಂಸ್ಕೃತಿಕ ನಗರ ಮೈಸೂರಿನಲ್ಲಿ ಅರಮನೆ ಕೂಡ ಒಂದು ಮೂಲ ಸ್ಥಾನವನ್ನು ಪಡ್ಕೊಂಡಿದೆ. ನಾನಿವತ್ತು ವಿಶೇಷವಾಗಿ ಅರಮನೆ ಮುಂಭಾಗ ಇದ್ದೀವಿ. ಇದು ವರಹ ದ್ವಾರ ಅಂತ ಕರೆಯಲಾಗುತ್ತೆ. ಈ ಒಂದು ವರಹ ದ್ವಾರದ ಬಳಿಯೇ ಅನೇಕ ಜನರು ಟಿಕೆಟನ್ನು ತಗೊಂಡು ಅರಮನೆಯ ದರ್ಶನವನ್ನು ಪಡಲಿಕ್ಕೆ, ಅರಮನೆಯನ್ನು ನೋಡಲಿಕ್ಕಾಗಿಯೇ ಅರಮನೆಗೆ ಹೋಗ್ತಾರೆ. ಇವತ್ತು ವಿಶೇಷವಾಗಿ ಅರಮನೆಗೆ ಅನೇಕ ಜನರು ಭೇಟಿ ನೀಡ್ತಾ ಇರ್ತಕ್ಕಂಥದ್ದು. ಶಾಲಾ ಮಕ್ಕಳಿಂದ ಹಿಡಿದು ಏನು ವಿದ್ಯಾರ್ಥಿಗಳೆಲ್ಲ ಕೂಡ ರಜೆ ಇರುವ ಹಿನ್ನೆಲೆಯಲ್ಲಿ ಮೈಸೂರಿಗೆ ಭೇಟಿ ನೀಡ್ತಾ ಇರ್ತಕ್ಕಂಥದ್ದು. ಮೈಸೂರಿಗೆ ವಿಶೇಷವಾಗಿ ಒಂದು ವಾರದಿಂದ ಹೊಸ ರೀತಿಯಾದ ಅರಮನೆಯ ದ್ವಾರ ಏನಿದೆ ಅಂದರೆ ವರಹ ದ್ವಾರಕ್ಕೆ ವಿಶೇಷವಾಗಿ ಒಂದು ಸ್ತಬ್ಧ ಚಿತ್ರವನ್ನು ಮಾಡಿದ್ದಾರೆ. ಇದು ಪರ್ಮನೆಂಟ್ ಆಗಿ ಇರುವಂತಹ ಸ್ತಬ್ಧ ಚಿತ್ರ ಇದಾಗಿದ್ದು, ಮೈಸೂರನ್ನು ಪ್ರತಿನಿಧಿಸುವಂತಹ ವಿಶೇಷವಾದ ಒಂದು ಸ್ತಬ್ಧ ಚಿತ್ರ ಇದಾಗಿದ್ದು, ಇದನ್ನು ಪರ್ಮನೆಂಟ್ ಆಗಿ ಇರಿಸಲಾಗಿದೆ. ಅಂದರೆ ಗಾರೆ ಮೂಲಕ ಕಟ್ಟಿರುವಂತಹ ವಿಶೇಷವಾದ ಚಿತ್ರಣ ಇದಾಗಿದ್ದು, ಮೈಸೂರಿನ ಪರಂಪರೆಯನ್ನು ಸಾರುತ್ತೆ. ಗಂಡು ಬೆರುಂಡ ಲಾಂಛನ, ಎರಡು ಆನೆ ಅಂಬಾರಿ ಹೊರುತ್ತಿರುವಂಥ ಒಂದು ಚಿತ್ರಣವನ್ನು ಇಲ್ಲಿ ಮಾಡಿ, ನಮ್ಮ ಪರಂಪರೆ ನಮ್ಮ ತಾಣ, ಒಂದು ರಾಜ್ಯ ಹಲವು ಜಗತ್ತುಗಳು ಅನ್ನೋ ನಿಟ್ಟಿನಲ್ಲಿ ವಿಶೇಷವಾಗಿ ಈ ಒಂದು ಚಿತ್ರಣವನ್ನು ಇಲ್ಲಿ ಮಾಡಲಾಗಿದೆ. ಈ ಒಂದು ರೂಪರಾಶಿಯನ್ನು ಕಣ್ತುಂಬಿಕೊಳ್ಳಲಿಕ್ಕಾಗಿ ಅನೇಕ ಜನರು ಮೈಸೂರಿಗರೇ ಭೇಟಿ ನೀಡ್ತಾ ಇರೋದು ವಿಶೇಷ. ವಿಶೇಷವಾಗಿ ಇಲ್ಲಿ ಒಂದು ಕಲ್ಚರಲ್ ಆಗಿ ಅಂದರೆ ಒಂದು ಸಾಂಸ್ಕೃತಿಕ ಉಡುಗೆ ತೊಡುಗೆಯನ್ನು ತೊಟ್ಟಂತಹ ಒಂದು ಬೊಂಬೆಯನ್ನು ಇರಿಸಿದರೆ, ಇನ್ನೊಂದು ಕಡೆ ಅಂಬಾರಿಯನ್ನು ಹೊತ್ತು ಮೆರೆಯುವಂಥ ಆನೆಯನ್ನು ಕೂಡ ಇರಿಸಿ ಆ ಎರಡು ಗೊಂಬೆಗಳಿಗೂ ಕೂಡ ವಿಶೇಷವಾಗಿ ಏನು ಮೈಸೂರಿನ ಪರಂಪರೆ ಸಾರುವಂತಹ ಸಾಂಸ್ಕೃತಿಕ ಉಡುಗೆ ತೊಡುಗೆಗಳು, Mysuru ಸಿಲ್ಕ್ ಸೀರೆ ಹಾಗೂ Mysuru ಸಿಲ್ಕ್ ಪಂಚೆ ಮತ್ತು Mysuru ಪೇಟವನ್ನು ಹೊತ್ತಿರುವಂತಹ ವಿಶೇಷವಾದ ಚಿತ್ರಣವನ್ನು ಇಲ್ಲಿ ಮಾಡಲಾಗಿದೆ. ಇದು ಯುಗಾದಿ ಹಬ್ಬದ ಪ್ರಯುಕ್ತ ಮಾಡಿರುವಂಥ ವಿಶೇಷ ವಾದಂತಹ ಚಿತ್ರಣವಾಗಿದ್ದು, ಮೈಸೂರಿನ ಅರಮನೆಗೂ ಕೂಡ ವಿಶೇಷವಾಗಿ ಅನೇಕರು ಭೇಟಿ ನೀಡ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೀವಿ. ಇನ್ನು ವಿಶೇಷವಾಗಿ ಇನ್ನು ವಿಶೇಷವಾಗಿ ಯುಗಾದಿ ಹಬ್ಬ ಇರುವ ಹಿನ್ನೆಲೆಯಲ್ಲಿ ಅರಮನೆಯ ಆಡಳಿತ ಮಂಡಳಿಯಿಂದ ಕೂಡ ವಿಶೇಷವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದು, ಯುಗಾದಿ ಸಂಗೀತೋತ್ಸವವನ್ನು ನಡೆಸಲಾಗ್ತಾ ಇದೆ. ಏನು ಶ್ರೀ ವಿಶ್ವಾಸು ಸಂವತ್ಸರ ಅನ್ನೋ ವಿಶೇಷ ಹೆಸರಿನಿಂದ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದು, ಮೂವತ್ತನೇ ತಾರೀಕಿನಿಂದ ಮೂವತ್ತೊಂದು ಮಾರ್ಚ್ ಹಾಗೂ ಏಪ್ರಿಲ್ ಒಂದನೇ ತಾರೀಕಿನವರೆಗೂ ಕೂಡ ಈ ಒಂದು ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಜನರು, ಅನೇಕ ಸೆಲೆಬ್ರಿಟೀಸ್ಗಳು ಬಂದು ಒಂದು ಗಾನ ಯೋಜನೆಗೆ ಭಾಗಿಯಾಗ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ವೇದ ಬ್ರಹ್ಮ ಡಾಕ್ಟರ್ ಶ್ರೀಧರ ಮೂರ್ತಿಯವರು ಬರ್ತಾ ಇರತಕ್ಕಂಥದ್ದು, ನವೀನ್ ಸಜ್ಜು ಅವರು ಬರ್ತಾ ಇರತಕ್ಕಂಥದ್ದು, ಏನು ಶ್ರೀ ಅಜಯ್ ವಾರಿಯರ್ ಮತ್ತು ಇಂದು ನಾಗರಾಜ್, ಏನು ಶ್ರೀ ಕದಂಬ ರಂಗಯ್ಯ, ಶ್ರೀಮತಿ ಶಶಿಕಲಾ, ಆಮೇಲೆ ದೀಪಕಾ ಶ್ರೀಕಾಂತ್ ಮತ್ತು ಆ, ರಾಮೇಶ್ವರಪ್ಪ, ಈ ರೀತಿಯಾದ ಅನೇಕ ಜನರು ಈ ಒಂದು ಆ, ಸಂಗೀತ ಕಾರ್ಯಕ್ರಮಕ್ಕೆ ಬರ್ತಾ ಇರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಏನೋ ಆ, ಬರೋಬ್ಬರಿ ಮೂರ್ನಾಲ್ಕು ದಿನಗಳ ಕಾಲ ಈ ಕಾರ್ಯಕ್ರಮ ನಡೀತಾ ಇದ್ದು, ರಾತ್ರಿ ಅಂದರೆ ಸಂಜೆ ಆರು ಗಂಟೆಯಿಂದ ಆರೂವರೆ, ಏಳು ಮುಕ್ಕಾಲಿಂದ ಒಂಬತ್ತು ಮುಕ್ಕಾಲು ಈ ರೀತಿ ಬೇರೆ ಬೇರೆ ಸಮಯ ವಿಂಗಡಣೆ ಮಾಡಿಕೊಂಡು ಎಲ್ರಿಗೂ ಕೂಡ ಸಂಗೀತ ಆ, ರಸಸಂಜೆಯ ರೀತಿಯಲ್ಲಿ ಯುಗಾದಿ ಸಂಗೀತೋತ್ಸವವನ್ನು ಕೂಡ ಇವತ್ತು ಅಂದರೆ ಈ ಒಂದು ಆ, ವಿಶೇಷವಾದ ಯುಗಾದಿ ಹಬ್ಬದ ಸಂದರ್ಭದಲ್ಲಿ ನಡೆಸ್ತಾ ಇರ್ತಕ್ಕಂಥದ್ದು. ಏನೇ ಇರಲಿ, ಈ ಬಾರಿಯ ಯುಗಾದಿ ಪ್ರತಿಯೊಬ್ಬರಿಗೂ ಹರ್ಷ ತರಲಿ ಅನ್ನೋ ನಿಟ್ಟಿನಲ್ಲಿ ಅರಮನೆ ಆಡಳಿತ ಮಂಡಳಿ ಆಗಿರ್ಬೋದು ಮತ್ತು ಇಲ್ಲಿನ ಸ್ಥಳೀಯ ಆ, ಜಿಲ್ಲಾಡಳಿತ ಆಗ್ಬೋದು, ಎಲ್ಲರೂ ಕೂಡ ಆ, ವಿಶೇಷವಾಗಿ ಆ, ಉಸ್ತುವಾರಿ ಸಚಿವರು ಕೂಡ ಆ, ಈ ಒಂದು ಕಾರ್ಯಕ್ರಮದಲ್ಲಿ ಆ, ಭಾಗಿಯಾಗ್ತಾ ಇರೋದನ್ನು ಕೂಡ ಭಾಗಿಯಾಗ್ತಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಆ, ಏನು ಯುಗಾದಿ ಹಬ್ಬ ಪ್ರತಿಯೊಬ್ಬರಲ್ಲೂ ಹರ್ಷ ತರಲಿ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.
Welcome to the World Museum of Palace, which is translated as five
ತೆರೆದಿರುತ್ತದೆ. ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಸಂಜೆ. ವಿಶ್ವವಿಖ್ಯಾತ Mysuru ಅರಮನೆಗೆ ಪ್ರತಿದಿನ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಮೂವತ್ತರವರೆಗೆ ಪ್ರವಾಸಿಗರು ಕೌಂಟರ್ಗಳಲ್ಲಿ ಟಿಕೆಟ್ ಪಡೆದು.
Today. Visitors are requested.